ಆಯುಷ್ ವೈದ್ಯಾಧಿಕಾರಿಗಳು ಇತರ ಸ್ಥಳೀಯ ಸಂಘಟನೆಗಳಿಂದ ಮನವಿ ಪತ್ರ. ಸರ್ಕಾರಿ ವೈದ್ಯಾಧಿಕಾರಿಗಳು ಅಲ್ಲವೇ ಎಎಫ್ಬಿಎನ್ ಖಾಸಗಿ ಆಯುಷ್ ವೈದ್ಯಾಧಿಕಾರಿಗಳು ಕೂಡ ದಿನದ 24 ಗಂಟೆ ಹೊರರೋಗಿಗಳಿಗೆ ತಪಾಸಣೆ ಮತ್ತು ಚಿಕಿತ್ಸೆ ನೀಡ್ತಾ ಇದ್ದು ಸಾರ್ವಜನಿಕರ ಆರೋಗ್ಯವನ್ನು ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದ್ದಾರೆ. ಹಾಗೂ ಕೋವಿಡ್-19 ರಂತಹ ಸಂದರ್ಭದಲ್ಲಿ ಇಡೀ ಪ್ರಪಂಚವನ್ನೇ ಬಾಧಿಸಿದ ಸಂದರ್ಭದಲ್ಲಿ ವೈದ್ಯರುಗಳು ಹಗಲಿರುಳು ಎನ್ನದೇ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಶ್ರಮಿಸಿದ್ದಾರೆ. ಆದರೆ ದಿನಾಂಕ 9-8-2024ರಂದು ಕೋಲ್ಕತ್ತಾದಲ್ಲಿ ನಡೆದ ಅಮಾನವೀಯವಾಗಿ ಯುವ ವೈದ್ಯೆಯನ್ನ ಅತ್ಯಾಚಾರವೆಸಗಿ ಕೊಲೆ ಮಾಡಿರುವುದು ಇಡೀ ವೈದ್ಯ ಸಮೂಹಕ್ಕೆ ಮಾಡಿದ ಘೋರ ಅಪರಾಧವಾಗಿದ್ದು ಕಾನೂನಿನ ವೈಫಲ್ಯವನ್ನು ಎತ್ತಿ ತೋರಿಸ್ತಾ ಇದೆ. ಈ ಪ್ರಕರಣವು ವೈದ್ಯರುಗಳ ಮನೋಸ್ಥೈರ್ಯವನ್ನು ಕುಗ್ಗಿಸುವಂತೆ ಮಾಡಿದೆ. ಇದನ್ನು ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘದ ಜೊತೆಯಲ್ಲಿ ನಮ್ಮ ಎಎಫ್ಐನ ಆಯುಷ್ ವೈದ್ಯಾಧಿಕಾರಿಗಳ ಸಂಘವೂ ಕೂಡ ಗಂಭೀರವಾಗಿ ಖಂಡಿಸ್ತಾ ಇದೆ. ಈ ಸಂಬಂಧ ಮುಂದಿನ ದಿನಗಳಲ್ಲಿ ಇಂತಹ ಅಹಿತಕರ ಘಟನೆಗಳು ನಡೆಯದಂತೆ ವೈದ್ಯರು ಮತ್ತು ಸಿಬ್ಬಂದಿಗಳಿಗೆ ಸೂಕ್ತ ಭದ್ರತೆ ಮತ್ತು ರಕ್ಷಣೆಯನ್ನು ಒದಗಿಸಿ ವೈದ್ಯರು ಹುಮ್ಮಸ್ಸನ್ನು ಹೆಚ್ಚಿಸಿ ನಿರ್ಭಯದಿಂದ ಸಾರ್ವಜನಿಕರಿಗೆ ಆರೋಗ್ಯ ಸೇವೆಯನ್ನು ನೀಡಲು ಅವಕಾಶ ಕಲ್ಪಿಸಬೇಕು ಅಂತ ಆಗ್ರಹಿಸಿದರು. ಯುವ ವೈದ್ಯೆಯನ್ನ ಅತ್ಯಾಚಾರವೆಸಗಿ ಕೊಲೆ ಮಾಡಿರುವುದನ್ನು ಖಂಡಿಸಿ ಯಾದಗಿರಿ ಜಿಲ್ಲೆಯ ಗುರುಮಿಠಕಲ್ ಪಟ್ಟಣದಲ್ಲಿ ಸರ್ಕಾರಿ ಆಸ್ಪತ್ರೆಯ ಎಎಫ್ಐ ಆಯುಷ್ ವೈದ್ಯಾಧಿಕಾರಿಗಳ ಎಲ್ಲ ಖಾಸಗಿ ಆಸ್ಪತ್ರೆಗಳು ಒಂದು ದಿನ ಬಂದ್ ಮಾಡಿ ಪಟ್ಟಣದ ನಗರದ ದೇವಸ್ಥಾನದಿಂದ ನಗರೇಶ್ವರ ದೇವಸ್ಥಾನದಿಂದ ಅಂಬಿ ಚೌಡಯ್ಯನವರ ವೃತ್ತದವರೆಗೂ ಮೌನ ಜಾಥಾ ಏರ್ಪಡಿಸಿ ತಹಶೀಲ್ದಾರ್ ಮೂಲಕ ಗೌರವಾನ್ವಿತ ದಿನೇಶ್ ಗುಂಡೂರಾವ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ವರದಿ ಮಹಾಂತೇಶ್ ಸೌಕಾರ್, ಗುರುಮಿಟ್ಕಲ್.
ಅಂದ್ರೆ ಏನಂತಂದ್ರೆ ಮಹಿಳೆ ವೈದ್ಯ ಮೇಲೆ ಏನಂತಂದ್ರೆ ಇದೆ. ಇದರ ಅರ್ಥ ಏನಂತಂದ್ರೆ ಇಲ್ಲಿ ಸ್ಪಷ್ಟವಾಗಿ ವೈದ್ಯಕೀಯ ಲೋಕದಲ್ಲಿ ಈಸಿಯಾಗಿ ಹೇಳ್ಬಹುದು, ಇದು ಒಬ್ಬರಿಂದ ಆಗಿರೋದಲ್ಲ. ಇದರಲ್ಲಿ ಏನಂತಂದ್ರೆ ದೊಡ್ಡ ಗ್ಯಾಂಗ್ ಏನಂತಂದ್ರೆ ಇದನ್ನ ಶಾಮೀಲಾಗಿದೆ. ದಯಮಾಡಿ ಆ ಮಹಿಳೆಗೆ ಮತ್ತು ಆಮೇಲೆ ಆ ಪೇರೆಂಟ್ಸ್ಗೆ ಏನಂತಂದ್ರೆ ನ್ಯಾಯ ದೊರಕಬೇಕು. ಆಮೇಲೆ ಪ್ರೊಟೆಸ್ಟ್ ಆದ್ಮೇಲೆ ಏನಂತಂದ್ರೆ ಇದನ್ನ ಸಿಬಿಐಗೆ ಏನಂತ ಒಪ್ಪಿಸಿದ್ದಾರೆ, ಆದ್ರೆ ಇಲ್ಲಿವರೆಗೂ ನ್ಯಾಯ ದೊರಕಿಲ್ಲ. ಆ ಏನಂತಂದ್ರೆ ಕುಟುಂಬಕ್ಕೆ ಆ ಮಹಿಳೆಗೆ ಏನಂತಂದ್ರೆ ಅಷ್ಟು ಈಸಿ ಅಲ್ಲ. ಆಕೆ ಏನಂತಂದ್ರೆ 6 ವರ್ಷ ಏನಂತಂದ್ರೆ MBBS doctor ಮುಗಿಸಿ, ಅದು ಗೌರ್ಮೆಂಟ್ ಕೋರ್ಸ್ ತಗೊಂಡು ಗೌರ್ಮೆಂಟ್ ಕಾಲೇಜಲ್ಲಿ ಮುಗಿಸಿ, ಮತ್ತೇನಂತಂದ್ರೆ PG ಸಲುವಾಗಿ ನೀಟ್ PG ಬರೆದು, ಮತ್ತೇನಂತಂದ್ರೆ ಏನಂದ್ರೆ ಮತ್ತೆ ಮುಂದಿನ ಫರ್ದರ್ ಸ್ಟಡಿ ಆಗಿಲ್ಲ ಮತ್ತೆ ಗೌರ್ಮೆಂಟ್ ಕಾಲೇಜ್ ತಗೊಂಡು ತಗೋಬೇಕು ಅಂದ್ರೆ ಆ ಬಡ ಕುಟುಂಬ, ಅವರ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿರ್ಬೋದು. ಇದೇನಂತ ಎಲ್ಲ ಏನಂತಂದ್ರೆ ಈ ತೊಂದರೆ ನೋಡಿ ಏನಂತಂದ್ರೆ ಈ ಅತ್ಯಾಚಾರಗಳನ್ನು ನೋಡಿ ಇವತ್ತೇನಂದ್ರೆ ವೈದ್ಯ ಲೋಕವೇ ಏನಂತಂದ್ರೆ ರೋಡಿಗಿಳಿದಿದೆ. ಆದ್ರೆ ರೋಡಿಗಿಳಕ್ಕಿಂತ ಮುಂಚೆ, ಸ್ಟ್ರೈಕ್ ಮಾಡೋಕ್ಕಿಂತ ಮುಂಚೆ ಏನಂತಂದ್ರೆ ನಾವೇನಂತಂದ್ರೆ ಓನ್ಲಿ ಏನಂತಂದ್ರೆ ಬೆಳಗ್ಗೆ ಇವತ್ತಿನ ಬೆಳಗ್ಗೆ 6 ಗಂಟೆಯಿಂದ ಹಿಡಿದು ನಾಳೆ ಬೆಳಗ್ಗೆ 6 ಗಂಟೆವರೆಗೆ ನಮ್ಮ OPDಗಳನ್ನೆಲ್ಲ ಬಂದ್ ಮಾಡಿದ್ದೇವೆ. ಆದರೆ ತುರ್ತು ಚಿಕಿತ್ಸೆ ಏನಿದೆಯಲ್ಲ, ಸೊ ಎಲ್ಲ ಕಡೆ ಓಪನ್ ಇದೆ. ಸೊ ದಯಮಾಡಿ ಏನಂದ್ರೆ ಸಾರ್ವಜನಿಕರಿಗೆ ಅನುಕೂಲ ಅನನುಕೂಲಕ್ಕಾಗಿ ಆಗಿದ್ರೆ ದಯಮಾಡಿ ನಮಗೆಲ್ಲ ಕ್ಷಮೆ ಇರಲಿ ಅಂತೇಳಿ ನಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಇದರ ಜೊತೆ ಏನಂತಂದ್ರೆ ನಾವು ಗೌರ್ಮೆಂಟ್ಗೆ ಒಂದು ಸ್ಪಷ್ಟವಾದ ನಿಲುವು ಕೊಡ್ತಾ ಇದ್ದೇವೆ. ದಯಮಾಡಿ ಏನಂತಂದ್ರೆ ಈ ಕುಟುಂಬಕ್ಕೆ ತಮ್ಮಿಂದ ಯಾವ ಸಹಾಯ ಆಗುತ್ತೆ ಮತ್ತು ಪೇರೆಂಟ್ಸ್ಗೆ ಏನು ಸಹಾಯ ಆಗುತ್ತೆ ಅದನ್ನ ಏನಂತಂದ್ರೆ ಮಾಡ್ಕೊಳ್ಬೇಕು. ಆಮೇಲೆ ಗೌರ್ಮೆಂಟ್ ಹಾಸ್ಪಿಟಲ್ ಸೆಕ್ಯೂರಿಟಿ, ಮುಖ್ಯವಾಗಿ ಸೇಫ್ಟಿ ಇಲ್ಲ, ಸೆಕ್ಯೂರಿಟಿ ಇಲ್ಲ. ಅಲ್ಲಿ ಪಾಪ ಹೆಣ್ಮಕ್ಳು ಏನಂತಂದ್ರೆ ಕೆಲಸ ಮಾಡ್ತಾ ಇರ್ತಾರೆ. ಆಮೇಲೆ ಅಲ್ಲಿ ಯಾವುದೇ ತರ ನೀವು ನೋಡಿರ್ಬೋದು, ಗೌರ್ಮೆಂಟ್ ಹಾಸ್ಪಿಟಲ್ ಯಾವುದೇ ತರ ಏನಂದ್ರೆ ಸೆಕ್ಯೂರಿಟಿ ಗಾರ್ಡ್ ಇರಲ್ಲ ಮತ್ತೆ ಸೇಫ್ಟಿ ಅನ್ನೋದು ಇರೋದಿಲ್ಲ. ದಯಮಾಡಿ ಇವಾಗಾದ್ರೂ ಗೌರ್ಮೆಂಟ್ ಎಚ್ಚೆತ್ತುಕೊಂಡ್ರೆ ಇನ್ನು ಮುಂದೆ ಈ ತರ ಘಟನೆ ಆಗ್ಲಾರ್ದಂಗೆ ನಾವು ತಡಿಬೋದು. ಇನ್ನು ಹಲವು ಏನಂತಂದ್ರೆ ವಿಷಯಗಳೇನಂತಂದ್ರೆ ತಮ್ಮ ಜೊತೆಗೆ ಚರ್ಚೆ ಮಾಡೋದಿದೆ. ಇನ್ನೊಂದೇನಂತಂದ್ರೆ ಇಲ್ಲಿ ಆಲ್ರೆಡಿ ಏನಂತಂದ್ರೆ ಗೌರ್ಮೆಂಟ್.